ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಒನ್ ಬಿ ಎಚ್ ಮತ್ತು two B H A flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದೆ ಫ್ರೆಂಡ್. ಈಗ ಸದ್ಯಕ್ಕೆ one B H A flat ಬಗ್ಗೆ ಸ್ವಲ್ಪ ದಿನದಿಂದ ಕಾರಣಾಂತರದಿಂದ ನಾವು ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಸದ್ಯಕ್ಕೆ ಇನ್ನು ಸ್ವಲ್ಪ ದಿನ ನಂತರ ನಿಮಗೆ ವಿಡಿಯೋ ಮಾಡೋಕ್ಕೆ ನಾನು ಸಾಕಷ್ಟು ಬೇರೆ ಕಡೆ ಹೋಗಿ ಅಪ್ಲೋಡ್ ಮಾಡ್ತೀನಿ. ಮಾಹಿತಿನೂ ಸಾಕು ಸಾಕಷ್ಟು ಮಾಹಿತಿಗಳು ನಾನು ಕೊಡ್ತೀನಿ. ಬಟ್ ಇಲ್ಲಿ ಸಾಕಷ್ಟು ಜನ ಸುಮಾರು ದಿನದಿಂದ, ಸುಮಾರು ದಿನ ಅಲ್ಲ, ಸುಮಾರು ವರ್ಷದಿಂದ ನನ್ನ ಯೂಟ್ಯೂಬ್ ಚಾನಲ್ ಶುರು ಮಾಡೋದ್ರಿಂದ, ಸರ್ ನಿಮ್ಮದು one B H A flat ವೀಡಿಯೋಗಳು ಮಾಡ್ತೀರಾ, ಟು ಬಿ ಎಚ್ ಎ ಫ್ಲ್ಯಾಟ್ಗಳು ವೀಡಿಯೋ ಮಾಡ್ತೀರಾ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನಮಗೆ ಕೊಡಿ, ದಯವಿಟ್ಟು ನಿಮ್ಮ ಜೊತೆ ಮಾತಾಡಬೇಕು ಅಂತ ಸಾಕಷ್ಟು ವೀಕ್ಷಕರು ಮೇಲಿಂದ ಮೇಲೆ ಪ್ರೆಷರ್ ಮಾಡಿ ಫೋನ್ ನಂಬರ್ ಕೇಳ್ತಾ ಇದ್ದಾರೆ. ಅದು ಇದುವರೆಗೂ ನಾನು ಫೋನ್ ನಂಬರ್ ಡೀಟೇಲ್ಸು ನಾನು ಯಾರಿಗೂ ಕೊಟ್ಟಿಲ್ಲ. ಬಟ್ ನಾನು ಏನು ಫೋನ್ ನಂಬರ್ ಡೀಟೇಲ್ಸು ನಿಮಗೆ ಯಾಕೆ ಕೊಡಲ್ಲ ಅಂತ ಅಂದರೆ ಇಷ್ಟೇ ನಾನು ವಿಷಯ ತಿಳಿಸೋದು. ನೋಡಿ, ನಾನು ವಿಷಯ ತಿಳಿಸ್ತಾ ಇರೋದು ಸರ್ಕಾರದ ಯೋಜನೆಗಳ ಬಗ್ಗೆ. ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ಆಗಲಿ, ಟು ಬಿ ಎಚ್ ಎ ಫ್ಲ್ಯಾಟ್ಗಳ ಬಗ್ಗೆ ಆ ಕಡೆ ಮಾಹಿತಿ ಸಂಗ್ರಹಿಸ್ಕೊಂಡು ನಿಮಗೆ ನಾನು ಮುಖಾಂತರ ನಿಮಗೆ ಏರಿಯಾಗಳ ಹೋಗಿ ಯಾವ್ಯಾವ ಜಾಗದಲ್ಲಿ ಕಟ್ತಾ ಇದ್ದಾರೆ, ಯಾವ ಜಾಗದಲ್ಲಿ ಎಷ್ಟು ಫ್ಲ್ಯಾಟ್ಗಳು ಖಾಲಿ ಇದ್ದಾವೆ, ಪ್ರತಿಯೊಂದು ಡೀಟೇಲ್ಸು ನಾನು ನಿಮಗೆ ಕೊಡ್ಕೊಂಡು ಮಾಹಿತಿ ಬರ್ತಾಯಿದ್ದೀನಿ. ಯಾಕೆಂದರೆ ಇದು ಸರ್ಕಾರದ ಯೋಜನೆ ಆಗೋದ್ರಿಂದ ಇಲ್ಲಿ ನನ್ನ ಫೋನ್ ನಂಬರ್ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಯಾಕೆಂದರೆ ಈಗ ಒಂದು ಎಕ್ಸಾಂಪಲ್, ಒಂದು ಆ ಕುಟ್ನಳ್ಳಿ ಹೋಗ್ತೀನಿ ಅಂದ್ಕೊಳ್ಳಿ, ಅಲ್ಲಿ ಯಾವುದೇ ಡೀಟೇಲ್ಸ್ ಆದರೂ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ನಾನು ಹೇಳಿರ್ತೀನಿ. ಆ ಕುಟ್ನಳ್ಳಿಯಲ್ಲಿ ಎಷ್ಟು ಫ್ಲ್ಯಾಟ್ಗಳಿದ್ದಾವೆ, ಇಲ್ಲಿ ಖಾಲಿ ಇದ್ದಾವೋ ಇಲ್ವೋ, ಅಥವಾ ಇಲ್ಲಿ ಕೆಲಸ ಯಾವ ರೀತಿ ನಡೀತಾ ಇದೆ, ನೀವೇನಾದ್ರು ತಗೊಬೇಕು ಅಂತ ಅಂದರೆ ಅಲ್ಲಿ ಲೊಕೇಶನ್ ಸಮೇತ ನಿಮಗೆ ಮೆನ್ಷನ್ ಮಾಡಿರ್ತೀನಿ. ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಆದಂಥ ಆಶ್ರಯ ಕರ್ನಾಟಕ ಗೌರ್ಮೆಂಟ್ ವೆಬ್ಸೈಟು ಲಿಂಕು ಸಹ ನಿಮಗೆ ತೋರಿಸ್ತಾ ಇರ್ತೀನಿ. ಯಾಕೆಂದರೆ ಸಾಕಷ್ಟು ವೀಡಿಯೋಗಳಲ್ಲಿ ನಾನು ಮಿನಿಮಮ್ ಅಂದರೆ ಒಂದು ವಾರಕ್ಕೆ ಒಂದು ಸರಿ ಎರಡು ಸರಿ ಆದರೂ ಜನಗಳಿಗೆ ಗೊತ್ತಾಗಲ್ಲ ಅಂತಲೇ ನಾನು ಲಿಂಕ್ಗಳು ನಿಮಗೆ ತೋರಿಸ್ತಾ ಇರ್ತೀನಿ. ಆಗಾಗ ಆ ಲಿಂಕ್ನಲ್ಲಿ ಕ್ಲಿಕ್ ಮಾಡಿಬಿಟ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಅಲ್ಲೇ ಸಿಗುತ್ತೆ. ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮದ ಅಡ್ರೆಸ್ಸು ಸಹ ನಿಮಗೆ ಅಲ್ಲಿ ತೋರಿಸ್ತಾ ಇರ್ತೀನಿ, ಹೇಳ್ತಾನೂ ಸಹ ಹೇಳ್ತಾ ಇರ್ತೀನಿ. ಹಾಗಾಗಿ ಇದು ಪ್ರೈವೇಟ್ದಲ್ಲ, ನಾನು ತೋರಿಸೋದು ಯಾವುದೋ ಒಂದು ಪ್ರೈವೇಟು ಫ್ಲ್ಯಾಟ್ಗಳದಾಗಲಿ, ಮನೆಗಳದಾಗಲಿ ಅಥವಾ ಸೈಟ್ಗಳದಾಗಲಿ ಪ್ರೈವೇಟವು ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ. ಹಾಗಾಗಿ ಇದು ಗೌರ್ಮೆಂಟ್ ಇರೋದ್ರಿಂದ ನೀವು ಅದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ಸಂಪೂರ್ಣವಾಗಿ ನಮ್ಮ ವೀಡಿಯೋದಲ್ಲೇ ನಿಮಗೆ ತಿಳಿಸಿರ್ತೀನಿ. ಫೋನ್ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಯಾಕೆಂದರೆ ನಾನು ಪ್ರೈವೇಟ್ನಲ್ಲಿ ಏನಾರ ಮಾಡಿ ನಿಮಗೆ ನಾವು ಫೋನ್ ಮಾಡಿದ್ರೆ ಫೋನ್ ನಂಬರ್ ಕೊಡ್ಬೋದಿತ್ತು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ಬೋದಿತ್ತು.
ಯಾಕೆಂದರೆ ಮಾತುಕತೆ ಅವೆಲ್ಲ ಇರ್ತವೆ, ಎಷ್ಟು ರೇಟು ಏನಿರ್ತವೆ ಅಂತ. ಇದು ಫಿಕ್ಸ್ ರೇಟು, ಗೌರ್ಮೆಂಟ್ ರೇಟು. ಇಲ್ಲಿ ನಾವು ಮಾತಾಡೋಕ್ಕಾಗಲ್ಲ, ನೀವು ಮಾತಾಡೋಕ್ಕಾಗಲ್ಲ, ಆ ಸರ್ಕಾರ ಏನು ಡಿಸೈಡ್ ಮಾಡುತ್ತೆ ಅದಾಗಿರುತ್ತೆ. ಹಾಗಾಗಿ ಇಲ್ಲಿ ನಾವು ಇಲ್ಲಿ ಏನು ನಮ್ಮ ಫೋನ್ ನಂಬರ್ ಕೊಡೋಕ್ಕಿಂತ ಮುಂ ಕೊಡೋಕ್ಕಿಂತ ಇಲ್ಲಿ ನಾನು ಕೊಡುವಂಥ ಮಾಹಿತಿ ಏನು ಹೇಳಿ ತಿಳಿಸ್ತೀನಲ್ಲ ಅದ್ರ ಬಗ್ಗೆ ಅದು ಮುಖ್ಯ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಇಲ್ಲಿ ನಾನು ಕೊಡೋ ವಿಷಯ ನಿಮಗೆ ಮಾಹಿತಿ ಒಂದು ಸರ್ಕಾರದಾಗಿರೋದ್ರಿಂದ ಒಂದು ಬಿ ಎಚ್ ಎ ಫ್ಲ್ಯಾಟ್ದಾಗಲಿ ಟು ಬಿ ಎಚ್ ಎ ಫ್ಲ್ಯಾಟ್ಗಾಗಲಿ ಮಾಹಿತಿ ಕೊಡೋದ್ರಿಂದ ನಿಮಗೆ ಇಂಥ ಜಾಗದಲ್ಲಿ ಇದ್ದಾವೆ, ನೀವು ಅರ್ಜಿ ಸಲ್ಲಿಸ್ಬೇಕು ಅಂದರೆ ಈ ಥರ ನೀವು ಇಲ್ಲಿ ಕ ಅಪ್ಲಿಕೇಶನ್ ನೇರವಾಗಿ ನೀವು ಅರ್ಜಿ ಸಲ್ಲಿಸ್ಬೋದು, ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಭೇಟಿ ಮಾಡ್ಬೋದು. ಅಲ್ಲೇ ನೇರವಾಗಿ ನಿಮಗೆಲ್ಲ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ನಂಬರ್ಗಳು ಹೆಚ್ಚಾಗಿ ನಾನು ಕೊಡಲ್ಲ. ಯಾಕೆಂದರೆ ಇಲ್ಲಿ ನಾನು ಜನಗಳಿಗೆ ತಿಳಿಸೋಕ್ಕೆ ಈಗ ಗೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೆ. ಇದು ಫಾರ್ ಎಕ್ಸಾಂಪಲ್ ಸ್ಟಾರ್ಟಿಂಗೇ ಇಲ್ಲಿ ಆಲ್ಮೋಸ್ಟ್ ಜನಗಳಿಗೆ ಇಲ್ಲಿ ಯಾರಿಗೂ ಸರಿಯಾಗಿ ಗೊತ್ತಿರಲಿಲ್ಲ, ಸರ್ಕಾರ ಬೆಂಗಳೂರಿನಲ್ಲಿ one B H A flat two B H A flat ಕಟ್ತಾ ಇದೆ ಅಂತ. ಆಲ್ಮೋಸ್ಟ್ ಇಲ್ಲಿ ಪ್ರಚಾರ ಕೊಟ್ಟಿದ್ದೆ ನಮ್ಮ ಚಾನಲ್ ಕಡೆಯಿಂದನೇ ಅಂತ ಹೇಳ್ತೆ. ಯಾಕೆಂದರೆ ಅದಕ್ಕೋಸ್ಕರ ನಾನು ಶುರು ಮಾಡಿ ಇದು ಒಂದು ಸ್ಕೀಮು ಜನಗಳಿಗೆ ತಲುಪಬೇಕು ಅಂತ ಹೇಳಿ ನಾನು ಇಷ್ಟು ಯೂಟ್ಯೂಬಲ್ಲಿ ಓಪನ್ ಮಾಡ್ಕೊಂಡು ಪ್ರತಿಯೊಂದು ಏರಿಯಾಕ್ಕೆ ಹೋಗಿ ಸ್ವತಃ ನನ್ನ ಖರ್ಚಿನಿಂದಲೇ ಏರಿಯಾಕ್ಕೆ ಹೋಗಿ ನಾನು ಪ್ರಚಾರ ಮಾಡಿರೋದು. ಹಾಗಾಗಿ ಇಲ್ಲಿ ನಂಬರ್ ನಾನು ತಾಳಕ್ಕಿಂತ ನೀವು ಆ ಲಿಂಕ್ ಪ್ರಕಾರ ಅಡ್ರೆಸ್ ಇರೋ ಪ್ರಕಾರನೇ ನೀವು ಹೋಗಿ ನೇರವಾಗಿ ಫ್ಲಾಟ್ ಬುಕ್ ಮಾಡ್ಕೋಬೋದು. ನಿಮ್ಮ ಏರಿಯಾ ಎಮ್ ಎಲ್ ಎ ಹತ್ರನೂ ನಾನು ತಿಳಿಸ್ತಾ ಇದ್ದೀನಿ, ಎಮ್ ಎಲ್ ಎ ಹತ್ರನೂ ಇರುತ್ತೆ ಐವತ್ತು ಪರ್ಸೆಂಟು, ಅಲ್ಲೂ ಸಹ ವಿಚಾರಿಸಿ ಅಂತಲೂ ತಿಳಿಸ್ತೀನಿ. ಪ್ರತಿಯೊಂದು ಯಾವುದೇ ಒಂದು ವಿಚಾರ ಆದರೆ ನಿಮಗೆ ನಾನು ಇಲ್ಲಿ ನೇರವಾಗಿ ನೇರವಾಗಿ ನಿಮಗೆ ವಿಷಯ ಮಾಹಿತಿ ಕೊಡ್ತೀನಿ. ಹಾಗಾಗಿ ಇಲ್ಲಿ ನಮ್ಮ ನನ್ನ ಫೋನ್ ನಂಬರ್ ಅವಶ್ಯಕತೆ ಇಲ್ಲ ಅಂತ ನಾನು ಕೊಡ್ತೀನಿ ಅಷ್ಟೆ. ಯಾಕೆಂದರೆ ಈಗ ನಂಬರು ನಾನು ಕೊಡ್ತೀನಿ, ಕೊಡೋದೇನೋ ವಿಷಯ ಅಲ್ಲ, ಕೊಡ್ತೀನಿ. ಬಟ್ ನಾನು ಇದೇ ಉದ್ದೇಶಕ್ಕೆ ನಾನು ಮಾಡ್ತಾಯಿಲ್ಲ, ಆ ಜನಗಳ ಪ್ರಚಾರ ತಿಳಿಲಿ ಇದಕ್ಕೋ ಅಂತ ನಾನು ಮಾಡ್ತಾಯಿರೋದು ಅಷ್ಟೇ. ಇಲ್ಲಿ ನಮ್ಮ ಸ್ವಂತ ಖರ್ಚಿನಿಂದ ನಾನು ಮಾಡ್ತಾಯಿದ್ದೀನಿ ಹೊರತು ಇಲ್ಲಿ ಯಾವುದೇ ಥರ ಅಮೌಂಟು ಬೇರೆ ಕಡೆಯಿಂದ ನಾನು ಮಾಡೋದು. ಈಗ ಫಾರ್ ಎಕ್ಸಾಂಪಲ್ ಯೂಟ್ಯೂಬಿಂದ ಬರ್ಬೇಕಂದ್ರೆ ಯೂಟ್ಯೂಬಿಂದ ಒಂದು ಆರು ತಿಂಗಳಿಂದ ಬರ್ತಾಯಿದೆ. ಬಟ್ ಆದರೆ ಇಲ್ಲಿ ನಾನು ಬರೋಕ್ಕಿಂತ ಅದು ದುಡ್ಡು ನಮಗೇನು ಬರೋಲ್ಲ. ಎಕ್ಸಾಂಪಲ್ ಇಲ್ಲಿ ನಾನು ಖರ್ಚು ಮಾಡೋದು ನಾನ್ನೂರು ರೂಪಾಯಿ ಆದರೆ ಅದು ಬರೋದು ನಲ್ವತ್ತು ರೂಪಾಯಿ ಅಷ್ಟೇ ಇಲ್ಲಿ, ಆ ಥರ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಯಾವುದೇ ಒಂದು ವಿಷಯಕ್ಕೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ನಾನು ಡೀಟೇಲ್ಸ್ ಕೊಡ್ತಾ ಇರ್ತೀನಿ. ಈ ಸುಮಾರು ಜನ ಕೇಳ್ತಾರೆ, ಸರ್ ಫೋನ್ ನಂಬರೇ ಕೊಡೋಲ್ಲ, ನಿಮ್ಮ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಬೇಕು, ದಯವಿಟ್ಟು ಕೊಡಿ ಸರ್, ನಿಮಗೆ ಮಾಹಿತಿ ಕೇಳಬೇಕು.
ಅಥವಾ ನಿಮ್ಮ ಹತ್ರ ನೀವು ತುಂಬ ಯಾವ್ದಾರು ನಮ್ಮ ಏರಿಯಾಗೆ ಬಂದು ವಿಡಿಯೋ ಮಾಡಿ ಅಂತ ಸಾಕಷ್ಟು ಜನ ಇಲ್ಲಿ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೇಳ್ತಾ ಇದ್ದೀರ. ಹಾಗಾಗಿ ನಾನು ಸದ್ಯಕ್ಕೆ ಫೋನ್ ನಂಬರು ಕೊಡೋಕ್ಕಿಂತ ನಾನು ಮೇನಾಗಿ ನಿಮ್ಮ ಅಡ್ರೆಸ್ಸು ಏನು, ರಾಜೀವ್ ಗಾಂಧಿ ಎಲ್ಲಿ ತಗೊಬೇಕು, ಯಾವ ಥರ ತಗೊಬೇಕು, ಫುಲ್ಲು ಡೀಟೇಲ್ಸ್ ಇಲ್ಲಿ ನಿಮಗೆ ತಿಳಿಸ್ತಿದ್ದೀನಿ. ಯಾಕೆಂದರೆ ಸರ್ಕಾರ, ಇದು ಸರ್ಕಾರದ ಯೋಜನೆ, ಇದು one B H K flat ಗೌರ್ಮೆಂಟ್ದಾದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ಮ ಅವಶ್ಯಕತೆ ಇರೋಕ್ಕಿಲ್ಲ ಫೋನ್ ನಂಬರು. ನೀವು ನೇರವಾಗಿ ನೇರವಾಗಿ ನೀವು ಫ್ಲ್ಯಾಟ್ಗಳು ನಿಮ್ಮ ಹತ್ತಿರ ಇರುವಂಥ ಎಮ್ ಎಲ್ ಎ ಕಾಂಟ್ಯಾಕ್ಟ್ ಹತ್ರ ಮಾಡ್ಕೋಬೋದು, ಅಥವಾ ನಾನು ಕೊಡುವಂಥ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದು ಪ್ರತಿಯೊಂದು ಡೀಟೇಲ್ಸು ನಾನಿಲ್ಲಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ಇಲ್ಲಿ ನಿಮಗೆ ನನ್ನ ಫೋನ್ ನಂಬರ್ ಅವಶ್ಯಕತೆ ಇಲ್ಲ ಅಂತಲೇ ನಾನು ಇಲ್ಲಿ ನಾನು ಮೆನ್ಷನ್ ಮಾಡಿದ್ದು. ಯಾಕೆಂದರೆ ನಾನು ಕೊಡೋದು ನಿಜವಾದ ಸುದ್ದಿಗಳು. ಇಲ್ಲಿ ಯಾವುದೇ ಥರ ಇಲ್ಲಿ ಖಾಲಿ ಇದೆ, ಅಲ್ಲಿ ಖಾಲಿ ಇದೆ ಅಂತೆಲ್ಲ ನೇರವಾಗಿ ನೋಡ್ಕೊಂಡು ನಾನು ವಿಚಾರ ತಿಳಿಸ್ತೀನಿ. ಈಗ ಒಂದು ಯಾವುದೇ ಒಂದು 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 ಏರಿಯಾಕ್ಕೆ ಹೋದಾಗ ಅಲ್ಲಿ ಫ್ಲಾಟ್ಗಳು ಖಾಲಿ ಇದಾವೋ ಇಲ್ವೋ, ಅಥವಾ ಇಲ್ಲಿ ನಾವು ಅರ್ಜಿ ಸಲ್ಲಿಸ್ಬೋದಾ, ಇಲ್ಲಿ ಕೆಲಸ ನಡೀತಾ ಇಲ್ವೋ, ಇನ್ನೂ ಎಷ್ಟು ದಿನ, ಇದು ಬಗ್ಗೆ ಪ್ರತಿಯೊಂದು ಡೀಟೇಲ್ಸು ನಿಮಗೆ ಮಾಹಿತಿ ನಾನು ಕೊಡ್ಕೊಂಡು ಬರ್ತಾಯಿದ್ದೀನಿ. ಈಗ ಸುಮಾರು ಒಂದು ಆರೇ ಒಂದು ಮೂರು ವರ್ಷ ಆಯಿತು almost one B H K flat ಎಲ್ಲ ತಳಪಾಯದಿಂದಲೇ ನಾನು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸಾಕಷ್ಟು ಜನ ಸರ್ ನಿಮ್ಮ ಫೋನ್ ನಂಬರೇ ಕೊಡಲ್ಲ, ನಿಮಗೆ ನೀವು ಕಾಂಟ್ಯಾಕ್ಟ್ ನಂಬರ್ ಕೂಡ ದಯವಿಟ್ಟು ಕೊಡಿ ಸರ್, ಇಲ್ವಾ ನಮ್ಮನ್ನು ಭೇಟಿ ಮಾಡಿ ಸರ್ ಅಂತಲೂ ಸಾಕಷ್ಟು ಜನ ಕೇಳ್ತಾಯಿದ್ರು. ಅದೇ ಥರ ನಾನು ಅದೇ ಥರ ನಿಮಗೆ ನಾನು ಹೇಳೋದಿಷ್ಟೇ, ನಾನು ನೇರವಾಗಿ ನಿಮಗೆ ವಿಷಯ ಇಷ್ಟು ತಿಳಿಸ್ತೀನಿ. ಫೋನ್ ನಂಬರು ಸದ್ಯಕ್ಕೆ ನಾನು ಕೊಡೋಕ್ಕಿಂತ ನಾನು ಹೇಳುವಂಥ ವಿಚಾರಗಳು ನೀವು ಇದು ಮಾಡ್ಕೋಬೇಕು. ಯಾಕಂದರೆ ಸಾಕಷ್ಟು ನಿಮ್ಮನ್ನ ಭೇಟಿ ಮಾಡಿದ್ದೀನಿ. ಏನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಅವರು ನಡೆಸುವಾಗ ಸಾಕಷ್ಟು ಸರಿ ಭೇಟಿ ಮಾಡಿದ್ದೀನಿ. ಅಲ್ಲಿ ಒಂದು ನಾಲ್ಕೈದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೆ ಆರ್ ಮಾರ್ಕೆಟ್ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ಇನ್ನು ಸ ಸುಮಾರು ಕಡೆ ನಾನು ಎಲೆಕ್ಟ್ರಾನಿಕ್ ಸಿಟಿ ಕಡೆ ಏನು ಜನಸ್ಪಂದನ ನಡೀತಾ ಇದೆ ಅಲ್ಲಿ ಪ್ರತಿಯೊಂದು ಸರಿ ನಾನು ಬಂದಿದ್ದೀನಿ. ಸಾಕಷ್ಟು ಜನ ಫಲಾನುಭವಿಗಳು ಎಲ್ಲ ನನ್ನ ಮೀಟ್ ಮಾಡಿದ್ದಾರೆ, ಎಲ್ಲರೂ ಮೀಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮದು ಏನು ಸರ್ಕಾರದ ಯೋಜನೆಗಳು ಯಾವ ರೀತಿ ಇಲ್ಲಿ ನಾವು ತಗೊಬೋದು, ಯಾವ ರೀತಿ ನಾವು ಅಪ್ಲೈ ಮಾಡಬೇಕು, ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತಾ ಇರೋದು. ನನ್ನ ಫೋನ್ ನಂಬರ್ ಅವಶ್ಯಕತೆ ಇಲ್ಲ ಅಂತ ನಿಮಗೆ ತಿಳಿಸಿ ಫ್ರೆಂಡ್. ಇಷ್ಟು ಮಾತ್ರ ನಿಮಗೆ ಹೇಳೋಕ್ಕೆ ಇವತ್ತು ಇಷ್ಟಪಡ್ತೀನಿ. ನಾನಾ ಕಾರಣದಿಂದ ಸಾಕಷ್ಟು ದಿನಗಳಿಂದ ನಾನು ಸಾಕಷ್ಟು ಹೊಸ ಹೊಸ ವಿಡಿಯೋಗಳು ನಿಮಗೆ ಅಪ್ಲೋಡ್ ಮಾಡಿಲ್ಲ. ಸದ್ಯದಲ್ಲಿ ನಾನು ಸ್ವಲ್ಪ ದಿನವೂ ಆಗುತ್ತೆ, ಸದ್ಯದಲ್ಲಿ ಸ್ವಲ್ಪ ದಿನ ವಿಡಿಯೋ ಅಂದರೆ ಯಾ ಸುಮಾರು ಹೊಸ ಹೊಸವಾಗಿರ್ಬೋದು, ಇಟ್ಕಾಲ್ಪುರ ಆಗಿರ್ಬೋದು, ಮುತ್ತಹಳ್ಳಿ ಆಗಿರ್ಬೋದು, ಗೌಡನಹಳ್ಳಿ ಆಗಿರ್ಬೋದು, ಇನ್ನೂ ಸಾಕಷ್ಟು ಜನ ಇದಕ್ಕೆ ಹೋಗಿಲ್ಲ. ಸುಮಾರು ಜನ ಕೇಳ್ತಾ ಇದ್ದಾರೆ, ಹೊಸ ಹೊಸ ಏರಿಯಾದ ಬಗ್ಗೆ ನಮಗೆ ಮಾಹಿತಿ ಕೊಡಿ ಸರ್, ಇತ್ತೀಚೆಗೆ ದಿನಗಳಲ್ಲಿ ನೀವು ಮಾಹಿತಿ ಸಾಕಷ್ಟು ಕೊಡ್ತಾ ಇಲ್ಲ, ದಯವಿಟ್ಟು ಅಂತ ಕಮೆಂಟ್ ಹಾಕಿದರು. ಸಾಕಷ್ಟು ಜನ ಫೋನ್ ನಂಬರು ಕೇಳಿದರು. ಹಾಗಾಗಿ ನಾನು ಇದ್ರ ಬಗ್ಗೆ ಸ್ವಲ್ಪ ವೀಡಿಯೋ ಮಾಡೋಣ, ಜನಗಳು ತಿಳಿಸೋಣ ಅಂತ ಹೇಳ್ತೀನಿ. ಸದ್ಯಕ್ಕೆ ನಿಮಗೆ ಇನ್ನು ಮುಂದೆ ಸ್ವಲ್ಪ ದಿನ, ಇನ್ನೂ ಸಾಕಷ್ಟು ದಿನ, ಸ್ವಲ್ಪ ದಿನ ನಾನು ಅದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ, ನೇರವಾಗಿ ಇಲ್ಲಿ ನಿಮ್ಗೆ ಹೇಳೋದಿಷ್ಟೇ, ನಮ್ಮ ಫೋನ್ ನಂಬರ್ಗಿಂತ ನಾನು ಕೊಡುವಂತಹ ಒಂದು ನೀವು ಯಾವ ಥರ ಅರ್ಜಿ ಸಲ್ಲಿಸ್ಬೋದು, ಸರ್ಕಾರದ ಆದ್ದರಿಂದ ನೀನು ಹೆಚ್ಚಿಗೆ ಫೋನ್ ನಂಬರ್ ನಾವು ಕೊಡೋಕ್ಕಾಗಲ್ಲ ಅಂತ ತಿಳಿಸ್ತೀನಿ. ಯಾರು ಬೇಜಾರು ಮಾಡ್ಕೊಳ್ಳಿ, ಕಮೆಂಟ್ಗಳಲ್ಲಿ ಸಾಕಷ್ಟು ಕೇಳ್ತೀರ, ಸರ್ ಈ ಥರ ನಮಗೆ ಫೋನ್ ನಂಬರ್ ನಿಮ್ಮ ಕಾಂಟ್ಯಾಕ್ಟ್ ಕೊಡಿ ಸರ್, ನಮ್ಮ ಮಾತಾಡ್ಸ್ಬೇಕು ನಿಮ್ಮನ್ನ ಅಂತ. ಹಾಗಾಗಿ ನಾನು ಸರ್ಕಾರದ ಬಗ್ಗೆ ನಾವು ಮಾತಾಡೋದ್ರಿಂದ ನಿಮಗೆ ಫೋನ್ ನಂಬರ್ ಕೊಡೋಲ್ಲ ಅಂತ ನಿಮಗೆ ತಿಳಿಸ್ತೀನಿ. ಯಾರು ಸಬ್ಸ್ಕ್ರೈಬರು ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ಆದಷ್ಟು ಏರಿಯಾದಲ್ಲಿ ಬಂದು ಕಾಂಟ್ಯಾಕ್ಟ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ನಮಸ್ಕಾರ.